ಹಾಯ್ ಎಲ್ರಿಗೂ ನಮಸ್ಕಾರ. Priyabhavya Creation YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮ್ಮ ಜೊತೆಗೆ ಒಂದು ಸ್ಪೆಷಲ್ ಕಂಟೆಂಟ್ನ ತೊಗೊಂಬಂದಿದ್ದೀನಿ. ಅದೇನು ಅಂತಂದರೆ ರಾಜಮನೆತನಗಳ ಭಾಗ 2 ಕದಂಬರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಥರದ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಕದಂಬರ ಬಗ್ಗೆ ತಿಳ್ಕೊಳ್ಳೋಣ. ಕದಂಬರು ಕ್ರಿಸ್ತಶಕ 345ರಿಂದ 540ರವರೆಗೆ ಆಳ್ವಿಕೆ ಮಾಡಿರ್ತಾರೆ. ಸುಮಾರು 250 ವರ್ಷಗಳಿಂದ ಹೆಚ್ಚು ಕಾಲ ಆಳ್ವಿಕೆ ಮಾಡಿದ್ದಾರೆ. ಇದು ಕನ್ನಡದ ಮೊಟ್ಟ ಮೊದಲ ಮನೆತನ ಆಗಿದೆ. ಇದರ ಸ್ಥಾಪಕ ಬಂದು ಮಯೂರವರ್ಮ. ರಾಜಧಾನಿ ಬನವಾಸಿಯಾಗಿದೆ. ಕದಂಬರ ಲಾಂಛನ ಸಿಂಹ, ಧ್ವಜ ಬಂದು ವಾನರ ಧ್ವಜ. ಮಯೂರವರ್ಮನ ಬಗ್ಗೆ ತಿಳಿಸಿಕೊಡುವ ಶಾಸನ ಅಂತಂದರೆ ಅದು ಚಂದ್ರವಳ್ಳಿ ಶಾಸನ. ಈ ಚಂದ್ರವಳ್ಳಿ ಶಾಸನ ಚಿತ್ರದುರ್ಗದಲ್ಲಿ ಪತ್ತೆಯಾಗಿದೆ. ನಾಣ್ಯ ಪದ್ಮಟಂಕ. ಕುಲ ಬಂದು ಬ್ರಾಹ್ಮಣ. ಇವರ ಆದಿದೇವರು ಬಂದು ಮಧುಕೇಶ್ವರ. ಪ್ರಸಿದ್ಧ ಅರಸರು ಕಾಕುತ್ಸವರ್ಮ, ಬಿರುದು ಧರ್ಮರಾಜ ಮತ್ತು ಧರ್ಮ ಮಹಾರಾಜ. ಇವರು ಹೊರಡಿಸಿದ ಶಾಸನ ಹಲ್ಮಿಡಿ ಶಾಸನ. ಇದು ಕನ್ನಡದ ಮೊಟ್ಟ ಮೊದಲ ಶಾಸನ ಎಂಬ ಹೆಗ್ಗಳಿಕೆಗೆ ಕೂಡ ಪಾತ್ರವಾಗಿದೆ. ಇವರ ಕಾಲದಲ್ಲಿ ಹಲವಾರು ಶಾಸನಗಳನ್ನು ಸಹ ಹೊರಡಿಸಲಾಗಿದೆ. ಉದಾಹರಣೆಗೆ ಹಲಸಿ ಶಾಸನ, ತಾಳಗುಂದ ಶಾಸನ, ಚಂದ್ರವಳ್ಳಿ ಶಾಸನ. ಪ್ರಮುಖ ದೇವಾಲಯಗಳನ್ನು ಸಹ ನಿರ್ಮಿಸಿದ್ದಾರೆ. ಲಕ್ಷ್ಮೀ ದೇವಾಲಯ, ಮಧುಕೇಶ್ವರ ದೇವಾಲಯ, ಶಿವ ದೇವಾಲಯ, ಲಕ್ಷ್ಮೀನಾರಾಯಣ ದೇವಾಲಯ, ಹೀಗೆ ಹಲವಾರು ದೇವಾಲಯಗಳನ್ನು ನಿರ್ಮಿಸಿ ಕರ್ನಾಟಕಕ್ಕೆ ತನ್ನದೇ ಆದಂತಹ ರೀತಿಯ ಕೊಡುಗೆಯನ್ನು ನೀಡಿದ್ದಾರೆ.